ನಮಸ್ಕಾರ, welcome to my YouTube channel Neetha Tulu ಟಾಕ್ಸ್ಗೆ ಮಾತೆರೆಗ್ಲ ಸ್ವಾಗತ. ಇತ್ತೆ ಯಾನು ದೂರ ಪೋವೊಂದುಲ್ಲೆ ಗೊತ್ತುಂಡೆ. ಇತ್ತೆ ಯಾನು ಪತ್ರಡ್ಡೆ ಮನ್ಪೆರಂದ್ ಅರಿ ಪಾಡ್ದು ಪೂರ ದೀತೆ. ಅಂಚ ಮುಲ್ಪ ಒಂಜಿ ಕುಂಬತ್ತುನ ಮರ ಉಂಡು. ಆ ಮರಟ್ ಏಪಲ ಮರ ಮರ ಪತ್ರಡ್ಡೆ ಇಂಚ ಪನ್ಪೆರತೆ. ಅಂಚ ಇರೆ ಪತ್ತಯೆರೆ ಅಂದ್ ಬತ್ತೆ. ತೂಲೆ ಮುಲ್ಪ ನೀರು ಜಪ್ಪುನ ಸೌಂಡ್ಲ ಕೇನುಂಡು. ಜುಳು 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 ಅಂದ್ ಯಾನ್ ಬತ್ತೆ. ಐಕ್ ಸರಿಯಾದ ಮೋಲೆನ್ನ ಬೀಲ ಬೀಲ ಎನ್ನ ಪಿರಾವುಡು ಬರೊಂದುಲ್ಲಲ್. ಪತ್ರೊಡೆ ತಿಂಡುಂಡ ದಾದ ಲಾಭ ಗೊತ್ತುಂಡೆ. ಒಂಜಿ ಉಂದು ನಮಕ್ ಪಂಡ ನಮನ ಬಂಜಿಡ್ ಕೂಜಲ್ ಅವು ಪೂರ ಸೇರ್ದಿತ್ತುಂಡ ಅವು ಪೋಪುಂಡುಗೆ ಹೆಡ್ಡೆಗೆ. ಬೊಕ ದಾದ ಗೊತ್ತುಂಡೆ, ಮರ ಸೇವು ಇಜ್ಜಿಂಡ ಎಂಕ್ ತೋಟ ತೋಟದನೆ ಸೇವು ಗತಿ ಇತ್ತೆ ಉಂಡಾ ಇಜ್ಜ ಗೊತ್ತುಜಿ. ತೂದು ಇತ್ತೆ ಪನ್ಪೆ ನಿಕ್ಲೆಗ್ ಬಲೆ ಐತೆಡೆಟ್ ನಿಕ್ಲೆ ಫಸ್ಟಿಗೆ ಯಾನ್ ತೋಡು ತೋಜ್ಪವೆ. ಐರ್ನ ಈತಿತ್ತೆಲ್ಲ ಉಂಡದ ಅದನ್ನ ಗೊತ್ತುಜಿ ತೂಪವೆ ನಿಕ್ಲೆ. ಐತೆಡೆಟ್ ನಿಕ್ಲೆಗ್ ಯಾನ್ ತೋಡು ನೆಟೆ ಒಂಜಿ ಎಲ್ಯ ಮಿನಿ ತೋಡುಂಡು. ಐಟ್ ಬೊಳ್ಳ ಪಂಡ ಬೊಳ್ಳದ ಲೆಕ್ಕ ಬರೊಂದುಂಡು. ಆ ಜಲಪಾತ ಜತ್ತೊಂದುಂಡು. ಏನ್ ಇಂಚಿನ ಮೂಲು ತೋಡುಡು ಈ ನಮ್ನೆ ನೀರು ಜಪ್ಪುನ ಲೆಕ್ಕ ಕೇರ್ನ ತೂಪುನೆಂದು ಮಿನಿ ಜಲಪಾತ ಮಿನಿ ಜಲಪಾತ ತೂಪರತ್ತೆ ಉಂತುಲ. ಉಂದು ತೋಟದ ಕಂಗು ಕೊರಿಯುಜ ಈ ನಮ್ನೆ ನೀರು ಬತ್ತುಂಡ. ಉಂದು ಫುಲ್ಲು ನೀರು ಕಂಗದ ಮುದೆಲ್ ಫುಲ್ಲು ನೀರು ದಿಂಜಿದುಂಡು. ಉಂದು ತೋಡು ಮೂಲು ತೋಡುಂಡು ಅಲ್ಪ ಅಲ್ಪ ಉಂಡು ಎಜ್ಜೆಡ್ ಅಲ್ಪ ನೀರು ಜತ್ತೊಂದುಂಡು. ಅವು ಈ ಒಸರು ಬತ್ತಿನ ನೀರುಲು ನೆಟೆ ಒಸರು ಜಾಸ್ತಿ ಒಂಥರ ಸೇಡಿ ಮಣ್ಣುದ ಲೆಕ್ಕ ಅಂಚ ಒಸರು ಜಾಸ್ತಿ ಅಲ್ಲ ಅಲ್ಲಿ ಆ ಒಸರುಡು ಜಪ್ಪುನತ್ತೆ ನೀರು. ಇಲ್ಲ ತೂಪವೆ ತುರ್ಪಾಯಂಡ ಯಾನ್ ಗುಂಡಿಡಿಪ್ಪೆ ಅಲ್ಲ ಅವ್ಲು ಜಪ್ಪುನ ಮೂಲು. ಐತ ಅಡಿಟ್ ಪೋದು ಕುಲೋನೊಲು ಮೀಪುನಕ್ಲೆ ಜೋಕ್ಲೆ ಪೂರ ಲಾಯ್ಕ್. ಇಲ್ಲೇ ಮೀಪುದುಂಡ ಇತ್ತೆ ಐತ ಅಡಿಟ್ ಐತುದು ಮೀಯೊಂದು ಪತ್ತೊಂದು ಏತ್ ಲಾಯ್ಕ್ ಜತ್ತೊಂದುಂಡು ಬಲ್ಲಿ ದಾರೆ ಗೊತ್ತುಜಿ ಉಂದು ಪೋತೆ. ಮರ ಸೇವು ತೋಜಿಪಾವೆ ಮರ ಸೇವು ಅಂಗಡಿಡ್ ಪೂರ ಐಕ್ ರೇಟ್ ಇಂಚನೆ ರೇಟ್ ಪಂಡ ಪನ್ಪಿಲೆಕ್ಕ ಇಜ್ಜಿ. ನೆಟೆ ಎಂಕಲ್ನ ಭೂತದ ಕಟ್ಟೆ ಉಂಡು.
ಆಯ್ತು ಅವೆತ್ತ ಐಟ ಇತ್ತುಂಡು ಆ ಮರ ಅವು ಸೇವ್ದ ಮರ ಸೇವ್ದ ಅವು ಮರ ಮಗರ್ದುಂಡು ಐಟ್ ಆ ಒಂದು ಇತ್ತುಂಡು ಕುರಿದನ ಪೂರ ಅಂಚ ಮರ ಸೇವ ಒಂದು ಇತ್ತುಂಡು. ಈ ಸಲ ಪೈಸಲ ಒಂಜಿ ನಾಲ್ ಮಲ್ಲ ಮಲ್ಲ ಇರೆ ತಿಕ್ಕುದುಂಡು. ಈ ಸಲ ಪೂರ ಪೋತುಂಡು ಛೇ ಇರೆಜ್ಜ ನಮಕ್ ತೋಟದನೆ ಸೇವ್ದೆರೆ ಗತಿ ಅಂದ್. ಹ್ಞೂ ಅಂಗಟ್ಟು ಮರ ಸೇವ್ದೆ ತೊನ್ಲಕ ಇಜ್ಜಿ ಮೂಲೊಂದು ಧರ್ಮ ತಿಕ್ಕಂಡ ತಿಕ್ಕನಗ ಅವಲ ಇಂದ ಎಂದು ಪತ್ರೊಡೆಗೆ ಪಾಡೋಡು ಬಾರಿ ಲೈಕ್ ಪುಳಿ ಪೂರ ಇತ್ತುಂಡು ಮಸ್ತ್ ಪುಳಿ ಉಂಡು ಮಾತ್ರ ಒಂದು ನೆಕ್ಕೆಂಜನ ಪುದರುಂಡು ಅಬ್ಬ ಐನ್ ಇಂಚ ದೆಪ್ಪುಲೆಕ್ಕ ಇಜ್ಜಿ ಪಾಂಡ ಕಿರ್ಂಬುಜಿ ನಮಕ್ ಪತ್ರೊಡೆ ಪೂರ ಬಾರಿ ಎಡ್ಡೆ. ಬೊಕ ನೆತ್ತ ಬೇರು ದಾದ ಗೊತ್ತುಂಡೆ ಉಂದು ಸಂಪು ಬಾರಿ ನೆತ್ತ ಬೇರು. ಹ್ಞೂ ಉಂದು ಪುಳಿ ಉಂಡು ನಿಕ್ಲೆಗ್ ಆತ್ಲ ಗೊತ್ತಾಯ್ಜಿಂಡ ಅವರೊಂಚೂರು ಕೊಡಿ ಒಂಚೂರು ಎತ್ತದ ಎತ್ತದ ಅಗ್ಗಿ ನಾನು ಉಂದು ಬಲ್ಲೆ ಬತ್ತನ ಮಾತ್ರ ಮಸ್ತ್ ಬಲ್ಲೆ ಬರ್ಪುಂಡು. ನೆಟ್ ರಡ್ಡ್ ವಿಧದ ದೈ ಬರ್ಪುಂಡು ಆ ರಡ್ಡ್ ವಿಧಟ್ಟ ಉಂದೊಂಜಿ ಡಿಫ್ರೆಂಟ್ ದೈ ಕೆಲವೆರೆ ಗೊತ್ತಾಪುಜಿ ತೂಲೆ ಇಂಚ ಮುಳ್ಳು ಮುಳ್ಳು ಇಪ್ಪುಂಡು ನೆಟ್ ಅವು ಇರೆಟ್ಲ ಮುಳ್ಳು ಇಪ್ಪುಂಡು ಅಂಚಿ ಇಂಚೆನೆ ನನೊಂಜಿ ನೆತ್ತ ಕಾಪಿ ಉಂಡು ಐಡ್ ಮುಳ್ಳು ಇಪ್ಪುಜಿ. ಉಂದು ಪತ್ರೊಡೆಗ್ ಬಾರಿ ಎಡ್ಡೆ ಪಾಡ್ನ ಕಂತುನೆಟ್ ಆಪುಜಿ ಬೇನೆ ಉಂದು ಇರೆ ಪತ್ರೊಡೆಗ್ ಪಾಡ್ರೆ ಆಂಡ ಇತ್ತೆ ನಮಕ್ ಪತ್ರೊಡೆದ ಇರೆನೆ ಕಣ್ಣುಗು ತೋಜತ್ತ ದಾದ ಅನ್ಪುನು ಮೂಲು ಒಂಜಿ ಉಂಡು. ಆಂದೆ ಮೂಲು ಮರ ಸೇವು ಮರ ಸೇವು ಪಂಡ ಅಂದೆ ಮರಟ್ ಆಪುನಂಚಿನ ಸೇವು ಮರ ಸೇವು. ನೆಕ್ಕ್ ಅಂಗಡಿಡ್ ಏತ್ ರೇಟ್ ಉಂಡು ಗೊತ್ತುಂಡೆ ನಿಕುಲು ಅಂಗಡಿಡ್ ಪೋದು ಕೇನ್ಲೆಗೆ ಎಂಚ ರೇಟ್ ಪನ್ಪೆರ್ ಗೊತ್ತುಂಡೆ ನೆಕ್ಕ್. ಹ್ಞೂ ಉಂದು ತಿಕ್ಕುನೇ ಅಪರೂಪ ತಿಕ್ಕಂಡ ಮಾತ್ರ ಬುಡೊಚಿ ಜನಕುಲೇ. ಉಂದು ಎಂಕ್ ಈತ್ ತಿಕ್ಕುಂಡು ನೆಟ ಇತ್ತುಂಡಿಯ ಮುರನಿ ಸುಮಾರು ಆಂಡ ಇತ್ತೆ ಕಣ್ಣುಗೆ ತೋಜಿ ಏರಾ ಕೊಯ್ತೆರ್ ಬತ್ತುದು ಬದ್ ಇತ್ತುಂಡ ಐಟ್ ಆಪುಂಡು ಒಂತೆ ದಿನ ಆನಗ ಆಪುಂಡು. ಇತ್ತೆ ಒಂಜಿ ಒಂಜಿ ಇಜ್ಜಿ.
ಯಾನ್ ನೆಕ್ಕ್ ಅವು ಪತ್ರೊಡೆದ ಪುಳಿ ಇರೆನ್ಲ ಪಾಡ್ದೆ, ಬೊಕ್ಕ ಒಂಜಿ ರಡ್ಡ್ ಮುಂಚಿ ಪಾಡ್ದೆ, ಬೊಕ್ಕ ಒಂಚೂರು ಓಮ ಪಾಡ್ದೆ, ಚೂರು ಅಂದಾತ ಪುಳಿ ಪಾಡ್ದೆ, ಬೊಕ್ಕ ಒಂಜಿ ಕಾಲ್ ಸ್ಪೂನ್ ದಾತ್ ಮಂಜಲ್ದ ಪೊಡಿ ಪಾಡ್ದು ನಮ ಇತ್ತೆ ಗ್ರೈಂಡ್ ಮಲ್ತೊಂದುಲ್ಲ. ಒಂಜಿ ಕಾಲ್ ಸ್ಪೂನ್ ದಾತ್ ಉಪ್ಪು ಪಾಡ್ದೆ. ಅವು ಪೂರ ಪಾಡ್ದಾಕ ನಮ ಇತ್ತೆ ಉಂದು ಈತ್ ಗ್ರೈಂಡ್ ಆಂಡ್. ಒಂಚೂರು ಸಣ್ಣ ಆಂಡ ಆಂಡ್, ಒಂಚೂರು ತರಿ ತರಿ ಸಣ್ಣಲ ಆವೊಡು, ಒಂಚೂರು ಜಾಸ್ತಿ ಸಣ್ಣ ಆಯೆರೆಗೋಸ್ಕರ ಚೂರು ನೀರ್ಲ ಪಾಡ್ದು ಚೂರು ಗ್ರೈಂಡ್ ಮಂತೊನ್ಗ ನಮ. ಇತ್ತೆ ತೂಲೆ ಗ್ರೈಂಡ್ ಆಂಡ್, ಸಣ್ಣಲ ಆಂಡ್. ನಮ ಬಂದ ದೆತ್ತೊಂದುಲ್ಲ. ಬಂದ ದೆತ್ತುದು ಒಂಜಿ ಬಂದನ್ ಸೈಡ್ ದೀದ್ ನಮನ ಬಾಕಿದ ಬೇಲೆ ಮಲ್ಪುಗ.
ತೂಲೆ ಫ್ರೆಂಡ್ಸ್, ಪತ್ರೊಡೆಗ್ ಬೋಡಾಯಿನಂಚಿನ ಅರೆಪ್ಪುಗು ಬೋಡಾಯಿನ ಸಾಮಗ್ರಿ ದೆತ್ತಿತ್ತೆ. ಒಂಜಿ ಕಪ್ಪು ತಾರೆ ದೆತ್ತೊಂದೆ, ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ, ಒಂಚೂರು ಮಂಜೊಲು, ಬೊಕ್ಕ ಎಡ್ಡೆ ಮುಂಚಿ ಒಂಜಿ ಹಾಫ್ ಸ್ಪೂನು, ಬೊಕ್ಕ ಒಂಜಿ
ಕಾಲ್ ಸ್ಪೂನ್ ದಾತ್ ಸಾಸಿವೆ, ರಡ್ಡ್ ಸ್ಪೂನ್ ದಾತ್ ಕೊತ್ತಂಬರಿ,
ಚೂರು ಪುಳಿ. ನೆಕ್ಕೊಂಚೂರು ನಮ್ಮ ಇತ್ತೆ ಮಂಜ್ ಉಂದು ಪಾಡ್ಗ ಮೆತ್ತೆ. ನಮ ಕಜಿಪುಗು ಪೂರ ಇಂಚ ಸಾಮಾನು ದೆಪ್ಪು ಅಂಚ ದೆತ್ತ ನಾನು ಯಾನ್ ಒಂಚೂರು ಈತ್ ಮೆತ್ತೆ ಪಾಡೊಂದುಲ್ಲೆ ತೋಜುಂಡು ನಿಕ್ಲೆ ಈತ್. ನಮ್ಮ ನೆನ್ನು ಪೂರ ಇತ್ತೆ ಗ್ರೈಂಡರ್ಗ್ ಪಾಡ್ದ, ಗ್ರೈಂಡರ್ ಪಾಡ್ದು ಗ್ರೈಂಡ್ ಮಂತುದು ಬೊಕ್ಕ ನಮ್ಮ ಇರೆಕ್ ಪತ್ರೊಡೆ ಇರೆಕ್ ಬಂದ ಕಡೆ ದೀತನೇನು ಈಗ ಪಾಡ್ದ. ಇರೆಕ್ ಪತ್ತಾದ್ ಬೇಯರೆ ದಿಕ್ಕು ಒಂಜಿ ಪತ್ತು ನಿಮಿಷ. ಅವು ಬೇಯ್ತದಾಯಿ ಬೊಕ್ಕ ನಮ್ಮ ಈ ಅರೆಪುಡು ಪತ್ರೊಡೆದ ಬೇಪದಿತ್ತಿನ ಕಟ್ ಮಲ್ತುದು ಸ್ಲೈಸ್ ಮಲ್ತುದು ಅರೆಪುದೊಟ್ಟಿಗೆ ಕೊದ್ಯರೆ ಪಾಡ್ನ. ಬೊಕ್ಕ ನಮ್ಮನ ಪತ್ರೊಡೆ ಅಡೆಗ್ ರೆಡಿ ಆದ್ ಬರ್ಪುಂಡು. ಓಕೆ, ನಮ್ಮ ಇತ್ತೆ ನಿನ್ನ ಕಡೆಯರ ಪಾಡ್ಗ. ಐಡ್ದ್ ಬೊಕ್ಕ ನಮ್ಮ
ಪಾಡ್ದ
ನಮ್ಮ ಅರೆಪುಗೆ ಎಂಚ ಕಡೆ ದೀಪ ಅಂಚೆನೆ.
ತೂಲೆ ಫ್ರೆಂಡ್ಸ್, ಪತ್ರೊಡೆಗ್ ಇರೆಕ್ ಯಾನ್ ಬಂದ ಕಡೆದಿನ ಬಂದನ್ ಪತ್ತಾರೆ ರೆಡಿ ಮಂತುದಾತ್ ಪತ್ತಾವೊಂದುಲ್ಲೆ ಇತ್ತೆ ಯಾನ್. ಉಂದು ಇಂಚ ಪತ್ತಾದ್ ಇಂಚ ಫೋಲ್ಡ್ ಮಲ್ಪೊಡು. ಫೋಲ್ಡ್ ಮಲ್ತ್ ಆ ಸೈಡ್ ಈ ಸೈಡ್ ಅವು ಬಂದ ಪಿದಯಿ ಪೋಯೆರೆ ಬಲ್ಲಿ ಅಂಚ ಕವರ್ ಮಲ್ಪೊಡು. ಇತ್ತೆ ತೂಲೆ ಯಾನ್ ಫುಲ್ ಬಂದನಕ್ ಪಂಡ ಯಾನ್ ರಡ್ಡ್ ರಡ್ಡ್ ಇರೆ ದಾಯೆ ಪಂಡ ಅವು ಎಲ್ಯ ಇರೆ ಪೂರ ಐತ ನಡುಟು ಇತ್ತ್ಂಡ ಸುಲಭ ಆಪುಂಡು ಇಜ್ಜಿಂಡ ವೇಸ್ಟ್ ಆಪುಂಡತೆ ಇರೆ. ಐಕ್ಕೋಸ್ಕರ ಯಾನ್ ಎಲ್ಯ ಇರೆನ್ ಪೂರ ಇಂಚ ಮಧ್ಯಡ್ ರಡ್ಡ್ ಡಬಲ್ ಡಬಲ್ ದೀದ್ ಪತ್ತಾವೊಂದುಲ್ಲೆ. ಪಂಡ ಫಾಸ್ಟ್ ಆಪುಂಡು ಬೇಲೆ. ಇಜ್ಜಿಂಡ
ಇಜ್ಜಿಂಡ ಬಾಕಿ ಕೆಲವೆರ್ ಎಂಚ ಮನ್ಪೆರ್ ಗೊತ್ತುಂಡೆ ಪತ್ರೊಡೆದ ಉಂದೆನ್ ಇಂಚ ಬಂದ ಕಡೆದಿದ್ದು ಐಕೆ ಕಟ್ ಮಂತುದು ಸಪೂರ ಸಣ್ಣ ಕಟ್ ಮಲ್ತ್ ಪಾಡ್ದು ಅಂಚ ಮಲ್ಪುವೆರ್. ಅವು ರಾಮಾಯಣ ಪಂಡುದು ಯಾನ್ ಇಂಚ ಇಂಚ ಇರಕ್ಕೆ ಡೈರೆಕ್ಟ್ ಬಂದನ್ ಪತ್ತಾದ್ ಉಂದು ಸುಲಭ ಮಾತ್ರ ಒಂಚೂರು ಪತ್ತುನ ಟೈಮ್ ತಾಗುಂಡು ಉಂದಾತೆ. ಆಂಡ ರಪ್ಪ ಆಪುಂಡು ಉಂದು ನಮಕ್ ಬೊಕ್ಕ ಕಟ್ ಮನ್ಪರೆ ಪೂರ ಲಾಯ್ಕ್ ಈಸಿ ಆಪುಂಡು. ನಿಕ್ಲೆಗ್ ತೋಜ್ಪಾವೆ ವಾ ರೀತಿ ಯಾನ್ ಉಂದು ಬೇಯ್ತದ ಕಟ್ ಮನ್ಪುನ ತೋಜ್ಪಾವೆ. ಇತ್ತೆ ತೂಲೆ ಪೂರ ಫೋಲ್ಡ್ ಮಲ್ತ್ ದೀದಾಂಡ್ ಬಂದ ಪತ್ತಾದ್. ನಮ ಇತ್ತೆ ಉಂದು ಬೇಯರೆ ದಿಕ್ಕ ಅಂಚನೆ ಬಾಯಿ ಮುಚ್ಚಳ ದೀದ್ ಇತ್ತೆ ಬೇಯರೆ ದಿಕ್ಕ. ಉಂದು ಬೇಯೊಂದಿಪ್ಪಡ್ ಅತೊರ್ದ ನಮನ ಅರೆಪು ಕಡೆದ್ ಅವು ಆಂಡ ನಮ ಇತ್ತೆ ಕೊದ್ಯೆರೆ ದಿಕ್ಕ. ಕೊದ್ಯೆರೆ ದೀನಗ ದಾದ ಅನ್ಪೊಡು ಗೊತ್ತುಂಡೆ ಒಂಜಿ ಅರ್ಧ ನೀರುಳ್ಳಿ ಕಟ್ ಮಲ್ತುದು ನೆಕ್ಕ್ ಪಾಡೊಡು. ಯಾನ್ ಅರ್ಧ ನೀರುಳ್ಳಿ ಪಾಡ್ದೆ. ಐಕ್ ಬಾಯಿ ಮುಚ್ಚಳ ದೀದ್ ಅವ್ಲ ಕೊದ್ಯೆರೆ ದೀಕ. ಐತೊಟ್ಟಿಗೆ ಅರೆಪುಲ ಕೊದ್ದಿ ಉಂದುಲ ಬೇಯೊಂದು ಬನ್ನಗ ಅರೆಪುಲ ಕೊದ್ದಿಂಡ ಸರಿ ಸರಿ ಆಪುಂಡು. ಅಂಚ ಯಾನ್ ಒಂಜಿ ಸ್ಪೂನ್ ಉಪ್ಪು ಪಾಡ್ದು ಕೊದ್ಯೆರೆ ದೀಯೆ. ಒಂಜಿ ಸ್ಪೂನ್ ಬೋಡೊಂದಿಜ್ಜಿ, ಹಾಫ್ ಸ್ಪೂನುಲೇ ಉಂಡು. ದಾಯೆ ಪಂಡ ನಮ ಪತ್ರಡ್ಡೆಗ್ ಉಪ್ಪು ಪಾಡ್ದು ಇಪ್ಪತ್ತೆ ಫಸ್ಟಿಗೆ. ಯಾನ್ ಪತ್ರಡ್ಡೆಗ್ ಬಂದ ಕಡೆನಾಗ ಎಂಚ ಪೂರ ನಮ ಬೇಯ್ತುನ ಅಂದಂದ ಇಂಚ ಸ್ಪೂನುಡು ಒಟ್ಟೆ ಮಂತುದು ತೂವೊಡು ಐನ್ ಉಂದು ಮಲ್ತುದು ಅಪಗ ಬೇಯ್ತುಂಡು ಗೊತ್ತಾಪುಂಡು. ಅದು ಬಂದ ಮಲ್ತೆ ಇತ್ತೆ ತೂಲೆ ಬೇಯ್ತುಂಡು ತೂಲೆ ತೊಂದುರುಡು ಕಟ್ ಮಂತೊಂದುಲ್ಲೆ ತೂಲೆ ಇಂಚ ಸ್ಲೈಸ್ ಆದ್ ಕಟ್ ಮಂತೊನೊಡು. ಪಂಡ ಬೆಚ್ಚ ಉಂಡು ಇತ್ತೆ ಬೆಚ್ಚಡ್ ಫಾಸ್ಟ್ ಫಾಸ್ಟ್ ಕಟ್ ಮಂತೊಂದುಲ್ಲೆ. ಬೆಚ್ಚಡ್ ಪಕ ಪಕ ಕಟ್ ಮನ್ಪೆರೆ ಆಪುಜಿ ಇತ್ತೆ ತೂಲೆ ಅರೆಪುಲ ಕೊದ್ದಿಂಡು. ಅರೆಪು ಕೊದ್ದಿನಾಗ ನಿನ್ನೆ ಕಟ್ ಮಂತುದು ನಿನ್ನೆ ಪಾಡ್ದು ಮಿಕ್ಸ್ ಮಂತುದು ಪತ್ರೊಡೆ ರೆಡಿ ಆವೊಂದು ಬರೊಂದುಂಡು ತೂಲೆ. ಅರೆಪು ಅರ್ಧ ಕೊದ್ಯೊಡು, ಅರ್ಧ ಕೊದ್ದನಗ ಸರಿ ಆಪುಂಡು. ಉಂದುಲ ಬೇಯ್ತಿಪ್ಪುನತೆ ಅರ್ಧ ಕೆಲವು ಬಂದ ಅರ್ಧಂಬರ್ಧ ಬೇಯ್ತಿಪ್ಪುಂಡು. ಐಕೋಸ್ಕರ ಯಾನ್ ನೆಟ್ಟ್ ಒಂಜಿ ಅರ್ಧ ಒಂಜಿ ಐದು ನಿಮಿಷ ಪತ್ತು ನಿಮಿಷ ಆತೆಟ್ ಕೊದಿ ಬರ್ಪೆರೆ ದೀಯೆ. ಪಂಡ ಎಣ್ಣೆಕ್ ದುಂಬೆ ಕೊದ್ಯೆರೆ ದೀತೈತೆ ಅರೆಪು ಅಂಚಾದವು ರಪ್ಪ ಆಪುಂಡು ನಮಕ್ ಈಸಿ ಆಪುಂಡು ಒಂದು ಸೈಡ್ ಕೊದ್ಯೆರೆ ದೀಂಡ ಉಂದು ಬೇಯ್ನಗ. ಇತ್ತೆ
ಪತ್ರೊಡೆ ಆಲ್ರೆಡಿ ರೆಡಿ ಆವೊಂದು ಬತ್ತುಂಡು ತೂಲೆ ಫ್ರೆಂಡ್ಸ್. ಲಾಯ್ಕ್ ಆದ್ ಘಮ ಘಮ ಅಂದ್ ಬರೊಂದುಂಡು ಪತ್ರೊಡೆ ಪರಿಮಳ.
ನಮ್ಮ ಸೈಡ್ ದೀದ್ ಬೊಕ್ಕ ಒಂಚೂರು ಚಪ್ಪೆ ಚಪ್ಪೆ ದನಗ ಒಂಚೂರು ಗಟ್ಟಿ ಆಪುಂಡು. ಇದು ನಮ್ಮ ಆಫ್ ಮಂತ್ದಿತ್ತೆ ನಮ್ಮ ತೂಲೆ ಪ್ಲೇಟಿಗೆ ಪಾಡ್ದು ನಮ್ಮ ಬ್ಯಾಟಿಂಗ್ ಒಂಜಿ ಬಾಕಿ. ಬಲೆ ಫ್ರೆಂಡ್ಸ್, ನಿಕ್ಲ ಪತ್ರೊಡೆ ಟ್ರೈ ಮನ್ಪುಲೆ. ವಾ ರೀತಿಡ್ ಯಾನ್ ಮಲ್ತೆ ಅಂದ್ ನಿಕ್ಲ ತೂದು ಅಂಚೆ ನಿಕ್ಲ ಮಲ್ತುದು ಎಂಕ್ ಕಮೆಂಟ್ ಪಲ್ಲೆ.
ಓಕೆ ಫ್ರೆಂಡ್ಸ್, ನಾನು ನಮ್ಮ ನೆಕ್ಸ್ಟ್ ವಿಡಿಯೋ ಭೇಟಿ ಅಕ್ಕ. Thank you, bye.